ಸಹಕಾರ ರತ್ನ ಪ್ರಶಸ್ತಿ ಈ ಒಂದು ಪ್ರಶಸ್ತಿಯನ್ನು ಸಹಕಾರಿ ಕ್ಷೇತ್ರದಲ್ಲಿ ಅತ್ಯುನ್ನತ ಸೇವೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಕೊಡ ಕೊಡಲ್ಪಡುವಂತಹ ಬಹಳ ಗೌರವ ಪೂರ್ವಕವಾದಂತಹ ಒಂದು ಪ್ರಶಸ್ತಿಯಾಗಿದೆ ಬಹಳ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಈ ಒಂದು ಆಯ್ಕೆಯಾಗಿದೆ ಬಹಳ ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ ಅದು ಬ್ರಾಹ್ಮಣ ಸಮುದಾಯದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಶೃಂಗೇರಿ ಕ್ಷೇತ್ರಕ್ಕೆ ಇದನ್ನು ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಅಂತ ನಾವೆಲ್ಲರೂ ಬಹಳ ಸಂತೋಷಪಟ್ಟಿದ್ವಿ ಮತ್ತೆರಡೇ ದಿನಗಳಲ್ಲಿ ಆ ಹೆಸರು ಆ ಪಟ್ಟಿಯಿಂದ ಡಿಲೀಟ್ ಆಗಿದೆ ಏನಾದ್ರೂ ಕಾಣದ ಕೈಗಳಿಂದ ಈ ಒಂದು ರಾಜಕೀಯ ಪಿತೂರಿ ಆಗಿದೆ ಒಂದು ಅನುಮಾನವೂ ಸಹ ಬರ್ತಾ ಇದೆ ಅಪ್ಲಿಕೇಶನ್ ಹಾಕಿರ್ಲಿಲ್ಲ ನಮ್ಗೆ ಈ ಪ್ರಶಸ್ತಿ ಕೊಡಿ ಅಂತ ಹೇಳಿ ಸಹಕಾರ ರತ್ನ ಪ್ರಶಸ್ತಿ ಈ ಒಂದು ಪ್ರಶಸ್ತಿಯನ್ನ ಸಹಕಾರಿ ಕ್ಷೇತ್ರದಲ್ಲಿ ಅತ್ಯುನ್ನತ ಸೇವೆಯನ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಕೊಡ ಕೊಡಲ್ಪಡುವಂತಹ ಬಹಳ ಗೌರವ ಪೂರ್ವಕವಾದಂತಹ ಒಂದು ಪ್ರಶಸ್ತಿಯಾಗಿದೆ ಈ ಒಂದು ಪ್ರಶಸ್ತಿಯನ್ನ ಈ ವರ್ಷದಲ್ಲಿ ಕರ್ನಾಟಕ ಸರ್ಕಾರದಿಂದ ಸಹಕಾರಿ ಕ್ಷೇತ್ರದಿಂದ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ನಮ್ಮ ಆತ್ಮೀಯರಾದಂತಹ ಕೆ ಮಹಾಬಲರಾವ್ ಇವರು ಕೊಪ್ಪ ತಾಲೂಕು ಬ್ರಾಹ್ಮಣ ಸಭಾದಲ್ಲಿ ಉಪಾಧ್ಯಕ್ಷರಾಗಿ ಬಹಳಷ್ಟು ವರ್ಷದಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲೂ ಸಹ ಉಪಾಧ್ಯಕ್ಷರಾಗಿ ಬೇರೆ ಬೇರೆ ಹುದ್ದೆಯನ್ನು ಅಲಂಕರಿಸಿ ರಾಜ್ಯ ಮಟ್ಟದಲ್ಲಿ ಬ್ರಾಹ್ಮಣ ಸಮುದಾಯದ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲಿ ಬಹಳಷ್ಟು ವರ್ಷಗಳಿಂದ ಪ್ರಾಮಾಣಿಕವಾದಂತಹ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಇವರಿಗೆ ಈ ಸಾಲಿನ ಈ ಒಂದು ಪ್ರಶಸ್ತಿ ಬಂದಿದೆ ಅಂತ ಹೇಳಿ ನವೆಂಬರ್ ಹನ್ನೆರಡನೇ ತಾರೀಕು ವ್ಯಾಟ್ಸ್ಆಪ್ ನಲ್ಲಿ ಸರ್ಕಾರದಿಂದ ಒಂದು ಆದೇಶ ಪತ್ರ ಬರುತ್ತೆ ಅದು ನಮಗೆಲ್ಲರಿಗೂ ಸಹ ಅವರು ಕಳಿಸಿದ್ರು ನಾವೆಲ್ಲರೂ ಸಹ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿ ನಾವೆಲ್ಲ ಅನ್ಕೊಂಡ್ವಿ ಬಹಳ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಈ ಒಂದು ಆಯ್ಕೆಯಾಗಿದೆ ಬಹಳ ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡಿದ್ದಾರೆ ಅದು ಬ್ರಾಹ್ಮಣ ಸಮುದಾಯದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಶೃಂಗೇರಿ ಕ್ಷೇತ್ರಕ್ಕೆ ಇದನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ ಅಂತ ನಾವೆಲ್ಲರೂ ಬಹಳ ಪಟ್ಟಿದ್ವಿ ಆದರೆ ಮತ್ತೆರಡೇ ದಿನಗಳಲ್ಲಿ ಆ ಹೆಸರು ಆ ಪಟ್ಟಿಯಿಂದ ಡಿಲೀಟ್ ಆಗಿದೆ ಈ ವರ್ಷ ಅವರಿಗೆ ಆ ಒಂದು ಸಹಕಾರಿ ರತ್ನ ಪ್ರಶಸ್ತಿಯನ್ನ ಕೊಡಲಿಲ್ಲ ಕೊಡದೇ ಇರೋದಕ್ಕೆ ಏನ್ ಕಾರಣ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ ಬ್ರಾಹ್ಮಣ ಅಂತ ಕೈ ಬಿಟ್ಟಿದ್ದಾರೆ ಅನುಮಾನ ಬರ್ತಾ ಇದೆ ಜೊತೆಗೆ ರಾಜಕಾರಣಿಯ ವ್ಯವಸ್ಥೆಯಲ್ಲಿ ಏನ್ ಏನಾದ್ರೂ ಕಾಣದ ಕೈಗಳಿಂದ ಈ ಒಂದು ರಾಜಕೀಯ ಪಿತೂರಿ ಆಗಿದೆ ಅನ್ನುವಂತಹ ಒಂದು ಅನುಮಾನವೂ ಸಹ ಬರ್ತಾ ಇದೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ ನಾವ್ಯಾರು ಸಹ ಬ್ರಾಹ್ಮಣ ಸಮುದಾಯದಿಂದ ನಮ್ಮ ಸಮುದಾಯದವರಿಗೆ ಈ ಒಂದು ಪ್ರಶಸ್ತಿ ಕೊಡಿ ಅಂತ ನಾವ್ಯಾರು ಸಹ ಸರ್ಕಾರಕ್ಕೆ ಕೇಳ್ಕೊಂಡಿರಲಿಲ್ಲ ಅಥವಾ ಮಹಾಬಲರಾವ್ ಅವ್ರೇನು ಅಪ್ಲಿಕೇಶನ್ ಹಾಕಿರ್ಲಿಲ್ಲ ನಮ್ಗೆ ಪ್ರಶಸ್ತಿ ಕೊಡಿ ಅಂತ ಹೇಳಿ ಅವರೇ ಗುರ್ಸಿ ಇದನ್ನ ಮೊದಲು ಅನೌನ್ಸ್ ಮಾಡಿದ್ರು ನಂತರ ಕ್ಯಾನ್ಸಲ್ ಮಾಡಿದ್ದಾರೆ ಇದು ಮಹಾಬಲರಾವ್ ಅವರಿಗೆ ಮಾಡಿದ ಅವಮಾನ ಅಲ್ಲ ಇಡೀ ಬ್ರಾಹ್ಮಣ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಅವಮಾನ ಅಂತ ಹೇಳಿ ನಾವೆಲ್ಲರೂ ಸಹ ಇದನ್ನ ಖಂಡಿಸ್ತೇವೆ ಮೊನ್ನೆ ಕೊಪ್ಪಕ್ಕೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂತಹ ಶ್ರೀಯುತ ರಘುನಾಥ್ ಅವರು ಬಂದಿದ್ರು ಅವರೂ ಸಹ ಅವರ ಭಾಷಣದಲ್ಲಿ ಇದನ್ನು ಉಲ್ಲೇಖಿಸಿ ಖಂಡಿಸಿದ್ದಾರೆ ಮಹಾಸಭವೂ ಸಹ ಖಂಡಿಸಿದೆ ಸರ್ಕಾರದ ಗಮನಕ್ಕೆ ತರತೇವೆ ಅನ್ನುವಂತಹ ಒಂದು ಉಲ್ಲೇಖವನ್ನ ಮಾನ್ಯ ಅಧ್ಯಕ್ಷರು ಮಾಡಿದ್ದಾರೆ ಇಡೀ ರಾಜ್ಯ ಇದನ್ನು ವಿರೋಧಿಸುತ್ತದೆ ಒಬ್ಬ ವ್ಯಕ್ತಿಗೆ ಕೊಟ್ಟು ವಾಪಸ್ ತಗೊಂಡು ಅವರಿಗೆ ಅವಮಾನಿಸುವುದು ಇದು ಉತ್ತಮ ಮಾರ್ಗ ಅಲ್ಲ ಅಂತ ಹೇಳಿ ನಮ್ಮೆಲ್ಲ ಅಭಿಪ್ರಾಯ ನಮ್ಮೆಲ್ಲರಿಗೂ ನೋವಾಗ್ತದೆ ರಾಜ್ಯದಲ್ಲಿ ಇಪ್ಪತ್ತೆರಡು ವಿಧಾನಸಭಾ ಕ್ಷೇತ್ರದಲ್ಲಿ ಬ್ರಾಹ್ಮಣರ ಸಂಖ್ಯೆ ಜಾಸ್ತಿ ಇದೆ ನಾವೇ ನಿರ್ಣಾಯಕ ಮತದಾರರಿದ್ದೇವೆ ಅದರಲ್ಲಿ ಒಂದು ಕ್ಷೇತ್ರ ಶೃಂಗೇರಿ ಕ್ಷೇತ್ರವೂ ಆಗಿದೆ ಶೃಂಗೇರಿಯಲ್ಲಿ ಬ್ರಾಹ್ಮಣರ ಸಂಖ್ಯೆ ಅತ್ಯಧಿಕವಾಗಿದೆ ಇಲ್ಲಿ ಬ್ರಾಹ್ಮಣರಿಗೆ ಅವಮಾನ ಆಗಿದೆ ಅನ್ನುವಂಥದ್ದು ಗಮನಾರ್ಹವಾದಂತಹ ವಿಚಾರ ನಮಗೆ ಕೆಲವೊಮ್ಮೆ ಅನಿಸ್ತದೆ ಬ್ರಾಹ್ಮಣ ಸಮುದಾಯ ಟೇಕನ್ ಫಾರ್ ಗ್ರಾಂಟೆಡ್ ಅನ್ನುವಂಥ ರೀತಿಯಲ್ಲಿ ಆಗಿದ್ದು ಆಗಿರಬಹುದು ನಾನು ಯಾವುದೇ ರಾಜಕೀಯ ಪಕ್ಷದ ಹೆಸರನ್ನು ಉಲ್ಲೇಖಿಸೋದಿಲ್ಲ ಕೆಲವು ರಾಜಕಾರಣಿಗಳು ಅಥವಾ ಕೆಲವು ರಾಜಕೀಯ ಪಕ್ಷಗಳು ತಿಳ್ಕೊಂಡಿದೆ ಬ್ರಾಹ್ಮಣರು ನಮ್ ಜೊತೆಗೆ ಇದ್ದಾರೆ ಅಂತ ಹೇಳಿ ಕೆಲವು ರಾಜಕೀಯ ಪಕ್ಷ ತಿಳ್ಕೊಂಡಿದೆ ಬ್ರಾಹ್ಮಣರಿಗೆ ನಾವ್ ಏನು ಮಾಡಿದ್ರು ನಮ್ ಜೊತೆಗೆ ಅವ್ರು ಬರೋದಿಲ್ಲ ಅಂತ ಹೇಳಿ ಇವ್ರು ತಿಳ್ಕೊಳ್ತಾರೆ ಬ್ರಾಹ್ಮಣರಿಗೆ ಏನು ಏನು ನಮ್ಮ ನಮ್ ಇರ್ತಾರೆ ಅವ್ರು ಹೇಳ್ತಾರೆ ಬ್ರಾಹ್ಮಣರಿಗೆ ಏನ್ ಮಾಡಿದ್ರು ನಮ್ ಜೊತೆಗೆ ಬರೋದಿಲ್ಲ ಅಂತ ಹೇಳಿ ಒಟ್ಟಾರೆಯಾಗಿ ನಾವು ಯಾವುದೇ ಸಹಕಾರಿ ಕ್ಷೇತ್ರ ಆಗಿರ್ಬೋದು ಕಾರ್ಯಾಂಗ ನ್ಯಾಯಾಂಗ ಮತ್ತೆ ಶಾಸಕಾಂಗ ಈ ಎಲ್ಲ ವ್ಯವಸ್ಥೆಯಲ್ಲೂ ಸಹ ನಾವು ಬಹಳ ದೂರ ಉಳ್ಕೊಳ್ಳುವಂತಹ ಪರಿಸ್ಥಿತಿ ಬಂದಿದೆ ಅದರಲ್ಲೂ ಶಾಸಕಾಂಗ ವ್ಯವಸ್ಥೆಯಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು ಸಹ ನಮ್ಮನ್ನ ಬಳಸ್ಕೊಳ್ತಾರೆ ಬಿಟ್ರೆ ನಮ್ಗೆ ಯಾವುದೇ ಸವಲತ್ತನ್ನ ಅಧಿಕಾರಯುತವಾದಂತಹ ಹುದ್ದೆಯನ್ನ ಕೊಡಲ್ಪಡ್ತಾ ಇಲ್ಲ ಇದು ಅತ್ಯಂತ ಖೇದಕರವಾದಂತಹ ನೋವಿನ ಸಂಗತಿ ಬ್ರಾಹ್ಮಣ ಸಮುದಾಯದ್ದು ದಯಮಾಡಿ ಎಲ್ಲ ಹಿರಿಯ ರಾಜಕಾರಣಿಗಳು ಇದನ್ನ ಗಮನಿಸಿ ಬ್ರಾಹ್ಮಣ ಸಮುದಾಯಕ್ಕೂ ದಯಮಾಡಿ ಪ್ರಾ ಪ್ರಾತಿನಿಧ್ಯವನ್ನು ಕೊಡಿ ನಾವು ನಿಮ್ಮೊಂದಿಗಿದ್ದೇವೆ ನಾವು ಅಭಿವೃದ್ಧಿಯ ಪರವಾಗಿದ್ದೇವೆ ನಾವು ಸಂವಿಧಾನದ ಪರವಾಗಿದ್ದೇವೆ ಬ್ರಾಹ್ಮಣರಿಗಿರೋದು ಒಂದೇ ಓಟು ಬೇರೆ ಧರ್ಮದವರಾಗಿರ್ಬೋದು ಬೇರೆಯವರಿಗಿರೋದು ಸಹ ಒಂದೇ ಓಟು ಯಾರ ಯಾವ ಜಾತಿಯವರಿಗೂ ಎರಡು ಓಟಿನ ಅವಕಾಶ ಇಲ್ಲ ಬ್ರಾಹ್ಮಣರ ಓಟಿಗೂ ಬೆಲೆ ಇದೆ ದಯಮಾಡಿ ಅದನ್ನ ತಾವೆಲ್ಲರೂ ಸಹ ಮಾನ್ಯ ಮಾಡಬೇಕು ಬ್ರಾಹ್ಮಣ ಸಮುದಾಯಕ್ಕೂ ಸಿಗಬೇಕಾದಂತಹ ಎಲ್ಲ ಸವಲತ್ತನ್ನ ಸಹಕಾರವನ್ನ ತಾವೆಲ್ಲರೂ ಸಹ ಕೊಟ್ಟು ಗೌರವಿಸಬೇಕು ನಮ್ಮನ್ನು ನಿಮ್ಮ ಜೊತೆಗೆ ಸಮುದಾಯದ ಜೊತೆಯಲ್ಲಿ ಕರ್ಕೊಂಡು ಹೋಗಿ ನಮಗೂ ಸಹ ಎಲ್ಲ ಸವಲತ್ತನ್ನು ಸಹ ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ ಇದನ್ನ ಈಗಾಗಿರ್ತಕ್ಕಂಥ ಘಟನೆಯನ್ನು ನಾವೆಲ್ಲರೂ ಸಹ ಖಂಡಿಸ್ತಾ ಇದ್ದೇನೆ ಇದನ್ನ ಮುಂದಿನ ವರ್ಷ ವರ್ಷವಾದರೂ ಸಹ ಪರಿಗಣಿಸಿ ಮುಂದಿನ ಸಾಲಿನಲ್ಲಾದರೂ ಸರ್ಕಾರದಿಂದ ಕೊಡುವ ಸಹಕಾರಿ ರತ್ನ ಪ್ರಶಸ್ತಿಯನ್ನ ನಮ್ಮ ಆತ್ಮೀಯರಾದಂತಹ ಮಹಾಬಲರವರಿಗೆ ಕೊಡಬೇಕು ಅಂತ ಹೇಳಿ ವಿನಿಸ್ತೇನೆ ನಮಸ್ಕಾರ ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ ಹಾಗಾದರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ